ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK Flat. Friend, ಇದು ಬೆಂಗಳೂರು ನಿವಾಸಿಗಳಿಗೆ ಏನು 1BHK Flat ಕೊಡ್ತಾ ಇದ್ದಾರೋ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಫ್ರೆಂಡ್, ಇಲ್ಲಿ ಸಾಕಷ್ಟು 50,000 ಕಟ್ಟಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರ್ತೀರ. ಇನ್ನು ಸುಮಾರು ಒಂದು 3 ವರ್ಷದ ಮೇಲೆ ಇಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡಿರ್ತಾರೆ. ಈಗ ತಾತ್ಕಾಲಿಕ ಹಂಚಿಕೆ ಪತ್ರ, ನೀವು ಏನು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರ್ತೀರೋ ಆ ತಾತ್ಕಾಲಿಕ ಹಂಚಿಕೆ ಪತ್ರ ನಿಮ್ಗೆ ಏನಾದ್ರು ಕಳೆದೋಗಿದ್ರೆ ಅಥವಾ ನಿಮಗೆ ಆ ಫ್ಲ್ಯಾಟ್ ನಂಬರ್ ನೀವು ಇರೋದು ಮರ್ತೋಗಿದ್ರೆ ನಿಮಗೆ ಇಲ್ಲಿ ಡೀಟೇಲ್ಸು ಸಿಕ್ಬಿಡುತ್ತೆ. ಇದು ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಯಾವ ರೀತಿ ನಾವು ಮಾಡೋದು ಅನ್ನೋದು ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ಹಾಗಾದರೆ ತಾತ್ಕಾಲಿಕ ಹಂಚಿಕೆ ಪತ್ರ ಯಾವ ಥರ ಡೌನ್ಲೋಡ್ ಮಾಡೋದು ಮೊಬೈಲ್ನಲ್ಲೇ ಆಗಲಿ ಕಂಪ್ಯೂಟ್ರೇ ಆಗಲಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್, ಮೊದಲಿಗೆ ನೀವು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು, ಅಂದರೆ ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಮೇನ್ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್. ಇಲ್ಲಿ ನಿಮಗೆ ಈ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೋಡಿದಾಗ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್, ರಾಜೀವ್ ಗಾಂಧಿ ವಸತಿ ನಿಗಮ 1BHK ಮತ್ತು 2BHK ಅಂತ ಫ್ಲ್ಯಾಟ್ ಈ ಥರ ನಿಮಗೆ ಇಲ್ಲಿ ಬರುತ್ತೆ. ಈಗ ನಾವು ಕಾಣ್ತಾ ಇರೋದು 1BHK Flat. 1BHK ಆಗಲಿ 2BHK ಆಗಲಿ ಫ್ಲ್ಯಾಟ್ಗಳು ನಾವು ಕಾಣ್ತಾ ಇರ್ತೀನಿ. ನೋಡಿ ಫ್ರೆಂಡ್, ಈ ಥರ ಕಾಣುತ್ತೆ ನಿಮಗೆ ಆನ್ಲೈನ್ ಅರ್ಜಿ ಮತ್ತು ಸ್ವೀಕೃತಿ ಡೌನ್ಲೋಡ್ ಮತ್ತು ಇಲ್ಲಿ ಕೆಳಗಡೆ ಕೊಟ್ಟಿದೆ ಮೂರನೇ ಆಪ್ಷನ್ನು ತಾತ್ಕಾಲಿಕ ಹಂಚಿಕೆ ಪತ್ರ. ನಾವು ಈಗ ತಾತ್ಕಾಲಿಕ ಹಂಚಿಕೆ ಪತ್ರ ಅನ್ನೋದ್ರಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಇದು ಏನು ನಿಮಗೆ 1BHK ಫ್ಲ್ಯಾಟ್ದು ಮನೆ ನಂಬರು ಒಂದು 3 ವರ್ಷ 4 ವರ್ಷ ಆಗಿರುತ್ತೆ ಅರ್ಜಿ ಹಾಕಿ. ಅಂಥವ್ರಿಗೆ ಏನೋ ತಾತ್ಕಾಲಿಕ ಹಂಚಿಕೆ ಪತ್ರ ಕಳೆದು ಹೋಗಿದ್ರೆ ಅಥವಾ ನಂಬರ್ಗಳು ಜ್ಞಾಪನ ಇಲ್ಲ ಅಂದರೆ ನೀವು ಡೌನ್ಲೋಡ್ ಮಾಡಿ ಹೊಸ್ದಾಗಿ ನೀವು ಇಟ್ಕೋಬೋದು. ನೋಡಿ, ಈ ತಾತ್ಕಾಲಿಕ ಹಂಚಿಕೆ ಪತ್ರದ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಆಪ್ಷನ್ನು ತೋರಿಸುತ್ತೆ, ಅಪ್ಲಿಕೇಶನ್ ನಂಬರು ಮತ್ತು ಮೊಬೈಲ್ ನಂಬರ್. ಇಲ್ಲಿ ಟೆಂಪ್ರವರಿ ಸೆಲೆಕ್ಷನ್ ಅಟ್ಯಾಚ್ಮೆಂಟ್ ಅಂತ ಕೊಟ್ಟಿರ್ತಾರೆ. ನೋಡಿ, ನೀವು ಇಲ್ಲಿ ಅಪ್ಲಿಕೇಶನ್ ID number ಮತ್ತು ಮೊಬೈಲ್ ನಂಬರ್ ಅಂತ ಇರುತ್ತೆ. ನೀವೇನು ಮಾಡಬೇಕು ಅಂದರೆ, ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಮುಂಚೆನೇ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅರ್ಜಿ ನಂಬರ್ ಅಂತ ಇರುತ್ತೆ ನೋಡಿ, 210 ಈ ಥರ ಆ ಅರ್ಜಿ ನಂಬರ್ ಇರುತ್ತೆ. ನೀವು ಅರ್ಜಿ ನಂಬರು ನೀವು ಅಲ್ಲಿ ಮೆನ್ಷನ್ ಮಾಡಬೇಕು. ಆ ಅರ್ಜಿ ನಂಬರ್ ಮೆನ್ಷನ್ ಮಾಡಿದಾಗ ನಿಮಗೆ ಮೊಬೈಲ್ ನಂಬರು, ನೀವು ಏನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟಿರ್ತೀರಲ್ಲ, ಈಗ ಅರ್ಜಿ ಹಾಕುವಾಗ ಆ ನಂಬರ್ ಕೊಟ್ಟಿರ್ತೀರಲ್ಲ, ಆ ನಂಬರ್ ನಿಮಗೆ ಆಟೋಮೆಟಿಕ್ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ ನೀವು ಒತ್ತೋ ಅವಶ್ಯಕತೆ ಇಲ್ಲ. ನೀವು ಅಪ್ಲಿಕೇಶನ್ ನಂಬರ್ ಹಾಕ್ತಿದ್ದಂಗೆ ನಿಮಗೆ ಆಟೋಮೆಟಿಕ್ಕಾಗಿ ಇಲ್ಲಿ ಮೊಬೈಲ್ ನಂಬರ್ ಬರುತ್ತೆ. ಆ ಮೊಬೈಲ್ ನಂಬರ್ ಬಂದಾಗ ನೀವು ಅಲ್ಲಿ ಕೆಳಗಡೆ ಒಂದು ಬ್ಲೂ ಕಲರಲ್ಲಿ ಕಂಟಿನ್ಯೂ ಅಂತ ತೋರಿಸ್ತಾ ಇರುತ್ತೆ ನೋಡಿ ಫ್ರೆಂಡ್.
ಆ ಬ್ಲೂ ಕಲರಲ್ಲಿ ಕಂಟಿನ್ಯೂ ಅಂತ ಬರುತ್ತೆ. ಆ ಕಂಟಿನ್ಯೂ ಅನ್ನೋದ್ರಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು OTP ಬರುತ್ತೆ. ಆ OTP ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದ RGSLದು ಒಂದು OTP ಬರುತ್ತೆ. ಒಂದು 4 ನಂಬರ್ OTP ಬರುತ್ತೆ. ನೀವು OTP ಅಲ್ಲಿ ಕೆಳಗಡೆ ಬಾಕ್ಸಲ್ಲಿ OTP ಅಂತ ಇರುತ್ತಲ್ಲ, ಆ ಬಾಕ್ಸಲ್ಲಿ ನೀವು OTP ತುಂಬಿ. ಆ ತುಂಬಿ ನಂತರ ನಿಮಗೆ ಅಲ್ಲಿ ಡೌನ್ಲೋಡ್ ಅಂತ ಇರುತ್ತೆ ನೋಡಿ, ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಡೌನ್ಲೋಡ್ ಅಂತ ಇರುತ್ತೆ. ಆ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅದು ನಿಮಗೆ ಆ ತಾತ್ಕಾಲಿಕ ಹಂಚಿಕೆ ಪತ್ರ PDF ಮುಖಾಂತರ ನಿಮಗೆ ಬರುತ್ತೆ. ತಾತ್ಕಾಲಿಕ ಹಂಚಿಕೆ ಪತ್ರ PDF ನಿಮಗೆ ಡೈರೆಕ್ಟಾಗಿ ಓಪನ್ ಆಗಲ್ಲ, ನಿಮ್ಮ ಮೊಬೈಲಲ್ಲಿ PDF ಮುಖಾಂತರ ಬರುತ್ತೆ. ಡೌನ್ಲೋಡ್ ಅಂತ ಇರುತ್ತೆ. PDF ಮುಖಾಂತರ ಬಂದಾಗ ನೀವು PDF ಮೇಲೆ ಕ್ಲಿಕ್ ಮಾಡಿ, ಅದರಲ್ಲಿ ತಾತ್ಕಾಲಿಕ ಹಂಚಿಕೆ ಪತ್ರ ನಿಮಗೆ ಬಂದಿರುತ್ತೆ. ಫ್ರೆಂಡ್, ನೀವು ಎಲ್ಲಿ ಯಾವ ಜಾಗದಲ್ಲಿ ಫ್ಲ್ಯಾಟ್ ಬುಕ್ ಮಾಡಿರ್ತೀರ, ಮತ್ತು ಎಷ್ಟನೇ ಫ್ಲೋರಲ್ಲಿ ನೀವು ಬುಕ್ ಮಾಡಿರ್ತೀರ, ಎಷ್ಟನೇ ಇಸ್ವಿಯಲ್ಲಿ ನೀವು ಬುಕ್ ಮಾಡಿರ್ತೀರ, ಮತ್ತು ನೀವು ಅಡ್ರೆಸ್ಸು, ಪ್ರತಿಯೊಂದು ಡೀಟೇಲ್ಸು ನಿಮಗೆ ಅಲ್ಲಿ ಸಿಕ್ಬಿಡುತ್ತೆ. ನಿಮ್ಮ ಅಡ್ರೆಸ್ಸು, ಫ್ಲ್ಯಾಟ್ ನಂಬರು, ಎಷ್ಟನೇ ಫ್ಲೋರಲ್ಲಿ ನೀವು ಬುಕ್ ಮಾಡಿದ್ದೀರಾ, ಎಷ್ಟನೇ ಇಸ್ವಿಯಲ್ಲಿ ಬುಕ್ ಮಾಡಿದ್ದೀರಾ, ನಿಮ್ಮ ಅಡ್ರೆಸ್ಸು, ಈ ಥರ ಎಲ್ಲ ನಿಮಗೆ ಅಲ್ಲೇ ಸಹ ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರದಲ್ಲಿ ಸಿಗುತ್ತೆ. ಫ್ರೆಂಡ್, ಹಿಂದೆ BJP ಸರ್ಕಾರ ಇದ್ದಾಗ ಅವರ ಭಾವಚಿತ್ರಗಳಿದ್ವು. ಎಕ್ಸಾಂಪಲ್, ತಾತ್ಕಾಲಿಕ ಹಂಚಿಕೆ ಪತ್ರದಲ್ಲಿ ಎಸ್ ಬೊಮ್ಮಾಯಿ ಇವರು ಮತ್ತು ಸೋಮಣ್ಣ ಅವರ ಫೋಟೋಗಳಿದ್ವು. ಈಗ ಸದ್ಯಕ್ಕೆ ಆ ಥರ ಫೋಟೋ ಇಲ್ಲಿ ಕಾಣಲ್ಲ. ನಾರ್ಮಲ್ಲಾಗಿ ತಾತ್ಕಾಲಿಕ ಹಂಚಿಕೆ ಪತ್ರ ಇಲ್ಲಿ ನಿಮಗೆ ಸಿಗುತ್ತೆ. ಇದು ಹೊಸ ತಾತ್ಕಾಲಿಕ ಹಂಚಿಕೆ ಪತ್ರ ನಿಮಗೆ ಇಲ್ಲಿ ನೀವು ನೋಡ್ಕೋಬೋದು. ನೀವು ಹೊಸದಾಗಿ ಈ ಥರ ಏನಾರ ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ ಬೇಕು ಅಂದರೆ ನೀವು ಇಲ್ಲಿ ಸದ್ಯಕ್ಕೆ ತಾತ್ಕಾಲಿಕ ಹಂಚಿಕೆ ಪತ್ರ ಈ ಥರ ಮಾಡ್ಕೋಬೋದು. ಫ್ರೆಂಡ್, ಇಲ್ಲಿ 1BHA ಆಗಲಿ 2BHA ಆಗಲಿ ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಸೇಮ್ ಟು ಸೇಮ್ ಆಗಿರುತ್ತೆ ಅಂತ ನಾನು ತಿಳಿಸ್ತೀನಿ. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.